ಇದು ಡೋರ್ಗೆ ಹಾಕೋದು ಲಾಕ್ ಬರುತ್ತೆ, ಚಿಲ್ಕ ತರ ಆಪ್ಷನ್ ಮಾಡಿದ್ವಿ.
ಹ್ಮ್. ಹೌದು ಹೌದು ಸರ್.
ಅದನ್ನ ನಾನು ಹೆವಿ ತಗೊಂಡಿದ್ದೀನಿ.
ಹ್ಮ್ ಹ್ಮ್.
ಇಲ್ಲಿ ಎರಡು ಬೇರಿಂಗು ಮೋಟ್ರ್ ತಗೊಂಡ್ಬಿಟ್ಟು ಇದರಲ್ಲಿ ಬೇರಿಂಗ್ ಇದೆ ಎರಡು.
ಹ್ಮ್.
ಇದರಲ್ಲಿ ಎರಡು ನಟ್ ಹಾಕಿ ಲಾಕ್ ಮಾಡಿದ್ದೀನಿ. ಇಲ್ಲಿ ಈ ರೀತಿ ಮಾಡಿದ್ದೀನಿ ನೋಡಿ ಇಲ್ಲಿ.
ಹ್ಮ್.
ಸರ್, ನನ್ನ ಹೆಸರು ಕಿರಣ್ ಕುಮಾರ್ ಅಂತೇಳಿ. ನಂದು ಅಪ್ಪಿನಾಯಕನಹಳ್ಳಿ ಗ್ರಾಮ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾಂ ಸರ್.
ನಾ ಇದು ಹಳೆ ಮಿಷಿನ್ಗೆ ಒಂದು ಮಾಡ್ರನ್ ಇದನ್ನ ಮಾಡಿದ್ದೀನಿ. ಸಿಪ್ಪೆ ಹಾಂ ಸರ್, ಇದು ಅಡಿಕೆ ಸುಲಿಯೋ ಮಿಷಿನ್ನು ಇದು.
ಅಡಿಕೆ ಸುಲಿಯೋ ಮಿಷಿನ್ ಏನು ಸರ್ ಇದು? ಹಾಂ, ಯಾವ ಕಂಪ್ನಿದು, ಏನು ರೇಟಲ್ಲಿ ತಂದಿದ್ರಿ ಸರ್?
ಸರ್, ಅವಾಗ ಒಂದು ಲಕ್ಷದ ಅರವತ್ತೈದು ಸಾವಿರ ಕೊಟ್ಟು ತಂದಿದ್ವಿ.
ಹಾಂ ಹಾಂ ಹಾಂ.
ವಿ ಟೆಕ್ ಇಂಜಿನಿಯರಿಂಗ್ಸ್ ಅಂತೇಳಿ.
ವಿಟೆಕ್ ಇಂಜಿನಿಯರಿಂಗ್.
ಹಾಂ
ಸರ್, ಇದರಲ್ಲಿ ಏನು ಸಮಸ್ಯೆ ಇತ್ತು, ಅದಕ್ಕೆ ಏನು ಪರಿಹಾರ ಮಾಡ್ಕೊಂಡ್ರಿ, ಯಾವ ಥರ ಮಾಡಿಫೈ ಮಾಡಿರಿ ಸರ್?
ಸರ್, ಇದು ಸರ್ ಇದರಲ್ಲಿ ಮಾಮೂಲಿ ಹಳೇ ಮಿಷಿನ್ ಇದು.
ಹ್ಮ್.
ಇದರಲ್ಲಿ ಸಿಪ್ಪೆ ಬಂದ್ಬಿಟ್ಟು ಈ ಸೈಡ್ ಬೀಳೋದು, ಅದರಲ್ಲಿ ನುಚ್ಚು ಬರುತ್ತೆ ಸಣ್ಣಗೆ ಅಡಿಕೆದು, ಅದು ಫಿಲ್ಟರ್ ಆಗ್ತಿರ್ಲಿಲ್ಲ, ಸಿಪ್ಪೆಯಲ್ಲಿ ಬೀಳೋದು, ನಾವು ತುಂಬ್ಕೊಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ ಸರ್.
ಅದಕ್ಕೋಸ್ಕರ ಇವಾಗ ಏನು ಮಾಡಿದ್ದೀನಿ ಅಂದರೆ ಸಿಪ್ಪೆ ಫಿಲ್ಟರ್ ಅಂತ ಮಾಡಿದ್ದೀನಿ. ಈ ಸ್ಕ್ರೂ ಕನ್ವೇಯರ್ ಮಾಡಿ ಮಾಡಿರಿದ್ರು.
ಹ್ಮ್ ಹ್ಮ್ ಹ್ಮ್.
ಆ ಸ್ಕ್ರೂ ಕನ್ವೇಯರ್ ನಾವು ಮಾಡೋಕ್ಕೆ ಅದು ಆಗಲ್ಲ ಅಂತೇಳಿ ನಾನು ಜರಡೆಯಲ್ಲೇ ಬೇಗ ಮಾಡ್ಬೋದು ಅಂತೇಳಿ, ಈಸಿ ಆಗುತ್ತೆ ಅಂತೇಳಿ ನಾನು ರಾಗಿ ಮಿಷಿನಲ್ಲೆಲ್ಲ ಜರಡೆ ಫಿಟ್ ಮಾಡಿ ಮಾಡ್ತಾರಲ್ಲ, ಆ ರೀತಿ ವೈಬ್ರೇಟರ್ ಮಾಡಿ ಮಾಡಿದ್ದೀನಿ.
ಹಾಂ. ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ಇದು ಇದು ವೈಬ್ರೇಟ್ ಆಗುತ್ತೆ ಸರ್ ರನ್ನಿಂಗ್ ಅಲ್ಲಿ?
ಮುಂಚೆ ಒಂದು ಸ್ವಲ್ಪ ಬೇರೆ ಥರ ಮಾಡಿದ್ದೆ. ಹಾಂ ಸರ್, ವೈಬ್ರೇಟರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಮುಂಚೆ ಬೇರೆ ಥರ ಮಾಡಿದ್ದೆ, ಅದು ಫೇಲ್ ಆಯಿತು.
ಹ್ಮ್ ಹ್ಮ್.
ತಿರ್ಗಾ ಈಗ ನ್ಯೂ ಮಾಡಲ್ ಮಾಡಿದ್ದೀನಿ ಈ ರೀತಿ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದು ಜಿಂಕುದು ಒಂದು ಕಾಲಡಿ ಬರುತ್ತಿದ್ದು ಇದು ಶೀಟು.
ಹಾಂ ಸರ್. ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಈ ರೀತಿ ಮಾಡಿದ್ದೀನಿ.
ಯಾವ ಥರ ವರ್ಕ್ ಆಗುತ್ತೆ ಸರ್ ಇದು?
ಸರ್, ಇದು ಸಿಪ್ಪೆ ಇಲ್ಲಿ ಬಂದಿದ್ದು, ಇಲ್ಲಿ ಲಾಕ್ ಮಾಡಿರ್ತೀವಿ.
ಹ್ಮ್. ಹಾಂ ಸರ್.
ಲಾಕ್ ಮಾಡಿದಾಗ ಏನಾಗುತ್ತೆ, ಸಿಪ್ಪೆ ಇಲ್ಲೇ ಬೀಳುತ್ತೆ, ದೂರ ಹೋಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲೇನಾಗುತ್ತೆ, ಇದು ಹಿಂಗ್ ಇದ್ ರೀತಿ ಹಿಂಗ್ ವೈಬ್ರೇಟ್ ಆಗುತ್ತೆ ರನ್ನಿಂಗ್ ಅಲ್ಲಿ ಮಾತ್ರ.
ಹ್ಮ್ ಹ್ಮ್. ಹಿಂದೆ ಮುಂದೆ. ಹಾಂ.
ಹಾ, ರನ್ನಿಂಗ್ ಆದ್ರೆ ಮಾತ್ರ ವೈಬ್ರೇಟ್ ಆಗುತ್ತೆ, ಈಗ ಆಗಲ್ಲ.
ಜಲ್ದಿ ಹಿಡ್ದ ಹಿಡ್ದಿರೋ ಥರ.
ಹಾ, ಹಿಂಗ್ ಜಲ್ದಿ ಹಿಡಿಯೋ ತರ ಆಗುತ್ತೆ.
ಹಾಂ. ಹ್ಮ್ ಹ್ಮ್.
ಅದರಲ್ಲಿ ಸಿಪ್ಪೆ ಎಲ್ಲ ಇದು ನುಚ್ಚು ಬರುತ್ತೆ ಸಣ್ಣದು ಅಡಕೆದು, ಆವಾಗ ಅಲ್ಲೇ ಬೀಳುತ್ತದು
ಹ್ಮ್. ಹ್ಮ್ ಹ್ಮ್.
ನೋಡಿ.
ಈ ಥರ ಹಿಂದೆ ಮುಂದೆ ಆಗುತ್ತೆ.
ಹಾ, ಈ ರೀತಿ ಹಿಂದೆ ಮುಂದೆ ಹಿಂಗೆ ವರ್ಕ್ ಆಗುತ್ತೆ.
ಹಾಂ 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 ಹಾಂ. ಮೋಟ್ರ್ ಕನೆಕ್ಟ್, ಬೆಲ್ಟ್ ಕನೆಕ್ಟ್ ಆಯ್ತು.
ಹಾ, ನಾವೀಗ ಸುಮ್ನೆ ಕೈಯಲ್ಲಿ ತಿರುಗಿಸಿ ನೋಡ್ತಾ ತೋರಿಸ್ತಾ ಇರೋದು ನಿಮ್ಗೆ.
ಹ್ಮ್.
ಈ ರೀತಿ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್.
ಅವಾಗ ನುಚ್ಚೇನಾಗುತ್ತೆ, ಇಲ್ಲಿ ಕೆಳಗ್ ಬೀಳುತ್ತೆ.
ಹ್ಮ್ ಹ್ಮ್.
ಇಲ್ಲಿ ನಮಗೆ ಮಂಕ್ರಿ ಇಟ್ರೆ ನಾವು ಸಿಪ್ಪೆ ತುಂಬಾ ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ಅದ್ರೊಳಗೆ ಬಂದು ಬೀಳುತ್ತೆ.
ಡೈರೆಕ್ಟ್ ಆಗಿ ಸಿಪ್ಪೆ ಬಂದು ಬೀಳ್ತದೆ. ಹಾಂ ಹಾಂ.
ಡೈರೆಕ್ಟ್ ನಾವು ಅದನ್ನೇ ತಗೊಂಡೋಗಿ ಇದಕ್ಕೆ ಹಾಕೊಂಬೋದು, ಗಾಡಿಗೆ ಹಾಕೊಂಬೋದು.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ತುಂಬಾ ಅವಶ್ಯಕತೆ ಇರಲ್ಲ, ನಮಗೆ ಬೇಕಾದ ನುಚ್ಚು ಸಪ್ರೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದ್ರಲ್ಲಿ ನಾವ್ ಏನ್ ಮಾಡಿದೀವಿ ಅಂದ್ರೆ ನೋಡಿ, ಇಲ್ಲಿ ಮೊದ್ಲು ಶಾಫ್ಟ್ ಬರ್ತಿತ್ತು, ಇದು ಮೋಟ ಬರ್ತಿತ್ತು ಇಷ್ಟೇನೆ.
ಹ್ಮ್. ಹ್ಮ್ ಹ್ಮ್.
ಅವ್ರ ಎರಡೇ ಬೇರಿಂಗ್ ಹಾಕಿರೋದು.
ಹ್ಮ್ ಹ್ಮ್.
ನಾನು ಇದಕ್ಕೆ ಎಕ್ಸ್ಟ್ರಾ ಇನ್ನೊಂದು ಬೇರೆ ಹಾಕಿ ಬೇರಿಂಗ್ ಹಾಕಿದ್ದೀನಿ ಇಲ್ಲಿ.
ಓಹೋ.
ಇಲ್ಲಿ ನೋಡಿ, ಇದು ಎಕ್ಸ್ಟ್ರಾ ನಾನು ಅದೇ ರೀತಿ ಬೇರಿಂಗ್ ಹಾಕಿರೋದು.
ಹ್ಮ್ ಹ್ಮ್.
ಇದು ಶಾಫ್ಟ್ ಉದ್ದ ಇದೆ, ನಾನು ಉದ್ದ ಶಾಫ್ಟು ಬೇರೆ ಶಾಫ್ಟ್ ಹಾಕೊಂಡಿದ್ದೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೇರೆ ಶಾಫ್ಟ್ ಹಾಕ್ಬಿಟ್ಟು ಇಲ್ಲಿ ನೋಡಿ, ಇದು ಹಾ ಇಲ್ಲಿ ಇದು ಡೋರ್ಗೆ ಹಾಕೋದು ಲಾಕ್ ಬರುತ್ತೆ, ಚಿಲ್ಕ ತರ ಆಪ್ಷನ್ ಮಾಡಿದ್ವಿ.
ಇಲ್ಲಿ ಆಲ್ಟರ್ನೇಷನ್ ಮಾಡಿರಿ. ಹ್ಮ್. ಹೌದು ಹೌದು ಸರ್.
ಅದನ್ನ ನಾನು ಹೆವಿ ತಗೊಂಡಿದ್ದೀನಿ.
ಹ್ಮ್ ಹ್ಮ್.
ಇಲ್ಲಿ ಎರಡು ಬೇರಿಂಗು ಮೋಟ್ರ್ ತಗೊಂಡ್ಬಿಟ್ಟು ಇದರಲ್ಲಿ ಬೇರಿಂಗ್ ಇದೆ ಎರಡು.
ಹ್ಮ್.
ಇದರಲ್ಲಿ ಎರಡು ನಟ್ ಹಾಕಿ ಲಾಕ್ ಮಾಡಿದ್ದೀನಿ. ಇಲ್ಲಿ ಈ ರೀತಿ ಮಾಡಿದ್ದೀನಿ ನೋಡಿ. ಇಲ್ಲಿ ಇದು ಅಡ್ಜಸ್ಟಬಲ್ ಇದೆ.
ಹ್ಮ್.
ಇದು ಕೆಳಗೆ ಎಳೆದ್ರೆ ವೈಬ್ರೇಟರ್ ಕಡಿಮೆ ಆಗುತ್ತೆ, ಮೇಲೆ ಎಳೆದ್ರೆ ವೈಬ್ರೇಟರ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ. ಓಹೋ! ಜಾಸ್ತಿ ಆಗುತ್ತೆ.
ಇದು ಅಡ್ಜಸ್ಟಬಲ್.
ಹೆಚ್ಚು ಕಮ್ಮಿ ಮಾಡಕ್ಕೆ.
ಹಾಂ, ಇಲ್ಲೂ ವೈಬ್ರೇಷನ್ ಅಡ್ಜಸ್ಟ್ ಮಾಡ್ಬೋದು, ಇಲ್ಲೂ ವೈಬ್ರೇಷನ್ ಅಡ್ಜಸ್ಟ್ ಮಾಡ್ಬೋದು.
ಹ್ಮ್ ಹ್ಮ್.
ಇಲ್ಲಿ ಮಾಡಿದ್ರೆ ಎರಡು ಜರಡೆನೂ ಆಪ್ಷನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ಉಂಡೆದು ಸುಳ್ದಿರೋದು ಬರುತ್ತಲ್ಲ, ಅದು ವರ್ಕ್ ಆಗುತ್ತೆ, ಇದು ವರ್ಕ್ ಆಗುತ್ತೆ.
ಹ್ಮ್ ಹ್ಮ್.
ಇದು ಸಪ್ರೇಟ್ ಅಡ್ಜಸ್ಟ್ ಮಾಡ್ಬೇಕು ಅಂದ್ರೆ ಇದು ಅಡ್ಜಸ್ಟ್ ಮಾಡಬೇಕು, ಈ ಜರಡೆದು ಅಡ್ಜಸ್ಟ್ ಮಾಡ್ಬೇಕು ಅಂದ್ರೆ ಇಲ್ಲೇ ಮಾಡ್ಕೊಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್, ಎರಡು ಕಡೆ ಅಡ್ಜಸ್ಟ್‌ಮೆಂಟ್ ಇಟ್ಕೊಂಡಿದ್ದೀರಿ.
ಹಾಂ ಹಾಂ
ಓಕೆ ಸರ್, ತುಂಬಾ ಚೆನ್ನಾಗಿ ಮಾಡಿರಿ ಸರ್.
ಸೇಮ್ ಕಂಪ್ನಿ ಥರನೇ ಆಗುತ್ತೆ.
ಹ್ಮ್.
ಸ್ಕ್ರೂ ಕನ್ವೇಯರ್ ಎಲ್ಲ ಮಾಡೋಕ್ಕೆ ಅರವತ್ತು ಸಾವಿರ ರೂಪಾಯಿ ಅರವತ್ತೈದು ಸಾವಿರ ರೂಪಾಯಿ ಆಗುತ್ತೆ ಅಂತ ಅಂದರು.
ಹ್ಮ್ ಹ್ಮ್.
ನಾವು ಮಾಡೋಕ್ಕೆ ಕೇಳಿದ್ವಿ ಹಳೆ ಮಿಷಿನ್ಗೆ.
ಹ್ಮ್ ಹ್ಮ್. ಹ್ಮ್.
ಅವಾಗ ಏನು ಅನ್ನಿಸ್ತು ನಮಗೆ, ಹಳೆ ಮಿಷಿನ್ ಹಾಕ್ಬಿಟ್ಟು ಹೊಸ ಮಿಷಿನ್ ತರೋದೇ ಉತ್ತಮ ಅಲ್ವಾ ಅನ್ನಿಸ್ತು.
ಹ್ಮ್ ಹ್ಮ್.
ನಾವು I T I ಮಾಡಿರೋದ್ರಿಂದ ನಮಗೆ ಒಂದು ಸ್ವಲ್ಪ ಇದ್ರ ಬಗ್ಗೆ ನಾಲೆಡ್ಜ್ ಇತ್ತು.
ಹಾಂ ಹಾಂ.
ಅದರಿಂದ ಏನಾದರೂ ಮಾಡಿ ಮಾಡಬೇಕಲ್ಲ ಹೊಸ ಥರದ್ದು, ನಾವೇ ಏನಾದರೂ ಮಾಡಬೇಕಲ್ಲ ಅಂತೇಳಿ ಅದಕ್ಕೋಸ್ಕರ ಪ್ಲ್ಯಾನ್ ಮಾಡಿ ಒಂದ್ಸಲಿ ಮಾಡಿದೆ, ಒಂದ್ಸಲಿ ಫೇಲ್ ಆಯಿತು.
ಹೌದು ಸರ್.
ಈಗ ಸಕ್ಸಸ್ ಆಗಿದೆ.
ಹ್ಮ್ ಹ್ಮ್.
ಎರಡು ವರ್ಷ ರನ್ ಮಾಡಿದ್ದೀವಿ, ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೈಲನ್ ಹಾಕಿದ್ದೀವಿ ವೈಬ್ರೇಷನ್ಗೋಸ್ಕರ.
ಹಾಂ ಹಾಂ. ವೈಬ್ರೇಷನ್‌ಗೋಸ್ಕರ.
ಹಾಂ
ಸರ್, ಇಲ್ಲಿ ಏನು ಆಲ್ಟ್ರೇಷನ್ ಮಾಡಿದ್ರಲ್ಲ?
ಸರ್, ಇದು ಉಂಡೆ ಬರುತ್ತಲ್ಲ, ಅದು ಅದರಲ್ಲಿ ಸಣ್ಣ ಪುಟ್ಟ ಪುಡಿ ಎಲ್ಲ ಬರುತ್ತೆ.
ಹ್ಮ್.
ಅದು ಇಲ್ಲಿ ಬೀಳ್ಲಿಂತ ಉದ್ದೇಶಕ್ಕೆ ತೂತ ಇರೋದು ಹಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲೂ ಅಷ್ಟೇ ಪುಡಿ ಬೀಳ್ಲಿಂತ ತೂತ ಇರೋದು ಹಾಕೊಂಡಿದ್ದೀವಿ.
ಹ್ಮ್ ಹ್ಮ್.
ಮೊದಲು ಈ ಥರ ಸಾದಾ ಬರೋದು, ಅದರಲ್ಲಿ ಬೀಳ್ತಿರಲಿಲ್ಲ.
ಹ್ಮ್.
ಇದರಲ್ಲಿ ಪೈಪ್ ಫಿಟ್ ಮಾಡ್ಕೊಂತೀವಿ ಮುಂದೆ, ಡೈರೆಕ್ಟ್ ಅಷ್ಟು ದೂರ ಹೋಗಿ ಬೀಳುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಆಳುಗಳು ಕ್ಲೀನ್ ಮಾಡ್ಕೊಂತಾರೆ. ಮೊದಲು ಮಂಕ್ರಿ ಇಕ್ಬಿಟ್ಟು ಇಲ್ಲೇ ಇಟ್ಕೊಂಡಿವು, ಇವಾಗ ಅಂದ್ರೆ ಪೈ ಪೈಪ್ ಫಿಟ್ ಮಾಡ್ಕೊಂತೀವಿ ಮುಂದೆ.
ಹ್ಮ್ ಹ್ಮ್. ದೂರ ಬೀಳುತ್ತೆ. ಓಕೆ ಸರ್, ಒಳ್ಳೆ ಉಪಾಯ ಮಾಡಿರಿ ಸರ್.
ಹ್ಞೂ ಸರ್, ಇದೇ ಕಂಪ್ನಿ ಮಿಷಿನು ಬನ್ನಿ. ಇದು ನಾಲ್ಕು ಬೆಲ್ಟ್ ಮಿಷಿನಿಗೆ ನಾನು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್.
ಯಾವುದೇ ರೀತಿ ಹಳೇದು ಮಷಿನ್ ಇದ್ರೂ ನೀವು ಮಾಡ್ಕೊಬೋದು ಇದೇ ರೀತಿನೇ.
ಯಾವ ಮಷೀನ್ ಇದ್ರೂ ಮಾಡ್ಕೋಬೋದು.
ಯಾವ ಮಿಷಿನ್ ಇದ್ರೂ ಮಾಡ್ಕೊಬೋದು.
ಹ್ಮ್ ಹ್ಮ್.
ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಆ ಮಿಷಿನಿಗೆ ತಕ್ಕನಾಗೆ ನೀವು ಮಾಡ್ಕೊಬೋದು.
ಅದಕ್ಕೆ ತಕ್ಕನಾಗೆ ಬೇರಿಂಗು ಶಾಫ್ಟ್ ಎಲ್ಲ ಹಾಕೋಬೇಕಾಗ್ತದೆ.
ಹಾಂ ಹಾಕೊಂಬಿಟ್ಟು ಮಾಡ್ಕೊಬೋದು.
ಹ್ಮ್ ಹ್ಮ್.
ವೈಬ್ರೇಟ್ರ್ ಮುಖಾಂತರನೂ ಚೆನ್ನಾಗೇ ಸಕ್ಸಸ್ ಆಗುತ್ತೆ.
ಹಾಂ ಸರ್.
ಆಮೇಲೆ ಈಗ ಸಿಪ್ಪೆ ತುಂಬೋದು ಕಡಿಮೆ ಆಗುತ್ತೆ, ಡೈರೆಕ್ಟ್ ಮಂಕ್ರಿಗೆ ಬಂದು ಬೀಳುತ್ತೆ.
ಮಂಕ್ರಿಗೆ ಬೀಳುತ್ತೆ, ಕೈಯಿಂದ ತುಂಬೋದು ಹತ್ತಲ್ಲ.
ಹಾಂ, ಆಮೇಲೆ ನಮಗೆ ಬೇಕಾದ ನುಚ್ಚು ವೇಸ್ಟಾಗಿ ಸಿಪ್ಪೆ ಒಳಗೆ ಆಚೆ ಬಳ್ದಾಕ್ತಿದ್ವಿ, ಈಗ ಅದು ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲೂ ಇನ್ಕಮ್ ಬರುತ್ತೆ, ವೇಸ್ಟ್ ಆಗಲ್ಲ.
ನುಚ್ಚು ವೇಸ್ಟ್ ಆಗೋದಿಲ್ಲ.
ನಮಗೆ ಈಗ ಸಣ್ಣ ಪುಟ್ಟ ಮಿಷಿನ್ ಏನೇ ಪ್ರಾಬ್ಲಮ್ ಆದರೂ ನಾವೇ ರೆಡಿ ಮಾಡ್ಕೊಂತೀವಿ. ಸಣ್ಣ ಪುಟ್ಟ ಸರ್ವಿಸ್ ಏನೇ ಇದ್ರು ನಾವೇ ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಈ ರೀತಿ ರೆಡಿ ಮಾಡಿ ಕೊಡೋಕೆ ಎಷ್ಟು ದುಡ್ಡು ಕೇಳಿದ್ರು ವೈಬ್ರೇಟರ್ ಕೂರ್ಸೋಕೆ?
ಸರ್ ಮಿಷಿನವ್ರಿಗೆ ಸರ್ ಮಿಷಿನವ್ರಿಗೆ ಫೋನ್ ಮಾಡಿದ್ವಿ, ಅವರು ಒಂದು ಸೀಸನ್ನಾಗ ತಗೊಂಡ್ಬಿಟ್ರೆ ಸೀಸನಲ್ಲಿ ಆಗಲ್ಲ, ನಾವು ಮಾಡ್ಕೊಡಲ್ಲ, ಇವಾಗ ಕೆಲಸ ಜಾಸ್ತಿ ಇದೆ, ಅರವತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದರು.
ನೀವ್ ಎಷ್ಟ್ರಲ್ಲಿ ಮಾಡ್ಕೊಂಡ್ರಿ ಸರ್? ಹ್ಮ್. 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 ಹ್ಮ್ ಹ್ಮ್.
ನಾವು ಅಷ್ಟೊಂದು ದುಡ್ಡು ಏನಕ್ಕೆ ಮಿಷಿನ್ ಹಾಕಿದ್ರು ಅಷ್ಟು ಬಾಳಲ್ವಲ್ಲ ಅನ್ನಂಗೆ ಆಗೋಯ್ತು ನಮಗೆ.
ಹ್ಮ್.
ಅದಕ್ಕೋಸ್ಕರ ನಾನು ಒಂದು ಮೂರು ಸಾವಿರ ರೂಪಾಯಿ ಆಗಿತ್ತು ಸರ್ ಅಷ್ಟೇ.
ಹ್ಮ್ ಹ್ಮ್. ಮೂರ್ ಸಾವಿರದಲ್ಲೇ ಮಾಡಿ.
ಆ ಶಾಫ್ಟಿಗೆ ಮಾತ್ರ ರೇಟ್ ಜಾಸ್ತಿ, ಶಾಫ್ಟ್ ಅದು ಬೇರಿಂಗಿಗೆ.
ಹ್ಮ್ ಹ್ಮ್.
ಈ ಜಲ್ಡೆ ಬರೀ ಐನೂರು ರೂಪಾಯಿನ ಆಗಿತ್ತು ಜಲ್ಡೆ ಕೆಳಗಡೆ ಇರೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವು ಆಂಗಲ್ಲು ಒಂದು ಸ್ವಲ್ಪ, ಇದು ವೆಲ್ಡಿಂಗ್ ಎಲ್ಲ ನಾವೇ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್. ಹಾಂ.
ಶಾಫ್ಟು ರೆಡಿ ಸಿಕ್ಕಿತ್ತು ತಗೊಂಬಂದಿದ್ದೆ.
ಹ್ಮ್ ಹ್ಮ್.
ಇನ್ನು ಬೇರಿಂಗು ಸಿಕ್ಕಿತ್ತು, ಅದಕ್ಕೆ ಬೋಲೆಲ್ಲ ನಾವೇ ಹಾಕೊಂಡಿರೋದು. ಅದರಿಂದ ನಮಗೆ ಕಡಿಮೆ ಆಗಿದೆ, ಮೂರು ಸಾವಿರ ರೂಪಾಯಿಗೆ ನಮಗೆ ಕೆಲಸ ಆಗಿದೆ.
ಮೂರ್ ಸಾವಿರ ರೂಪಾಯಲ್ಲಿ ರೆಡಿ ಆಗಿದೆ. ಓಕೆ.
ಆಮೇಲೆ ಚೆನ್ನಾಗೂ ಕೆಲಸ ಮಾಡ್ತಿದೆ ಸರ್.
ಹಾಂ ಹಾಂ.
ಇದು ಸ್ಕ್ರೂ ಕನ್ವೇಯರ್ಗಿನ್ನ ಪುಡಿ ಜಾಸ್ತಿನೇ ಬೀಳುತ್ತೆ, ಚೆನ್ನಾಗೇ ಫಿಲ್ಟರ್ ಆಗುತ್ತೆ ಇನ್ನು.
ಹ್ಮ್ ಹ್ಮ್. ಓ.